ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಮ್ಮ ಹೆಸರು ಪಾಂಡಿ ಸರ್. ಅನ್ಬು ಅನ್ಬು ಹೆಸರಿನಲ್ಲಿ ಮಾಡ್ತಾ ಇದ್ದಾನೆ, ಎ ಎಸ್ ಅನ್ಬು ಅಂದರೆ ನಮ್ಮ ಹೆಸರು.
ಹಾಂ ಹಾಂ. ಇವತ್ತೊಂದು ಸರ್ ಟೊಮೆಟೊ ರೇಟ್ಗಳು?
ಸರ್ ಇವತ್ತು ಇನ್ನೂರು ಟು ಮುನ್ನೂರೈವತ್ತುವರೆ ಟಾಪ್ ಹೋಗಿದ್ದು, ಒಂದು ಇನ್ನೂರು ಟು ಇನ್ನೂರೈವತ್ತುವರೆ ಮಾಮೂಲಿ ಆಗಬೇಕಾಯ್ತು ಸರ್. ಪಾರ್ಸಲ್ ಅವ್ರದ್ದು ಮುನ್ನೂರು ಟು ಮುನ್ನೂರ ಎಂಬತ್ತರವರೆ ಹೋಗಿತ್ತು ಸರ್.
ಸೀಡ್ಸ್ ಅಷ್ಟೇ, ನಾಟಿನೂ ಅಷ್ಟೇ?
ಸರ್ ಸೀಡ್ಸು ನಾಟಿ ಹಂಗೆ, ನಾ ಸೀಡ್ಸ್ ಸ್ವಲ್ಪ ಡೌನೇ, ಇನ್ನೂರ ಎಂಬತ್ತು ರೂಪಾಯಿವರೆ ಟಾಪ್ ಹೋಗಿದೆ ಸರ್ ಅಷ್ಟೇ.
ಹಾಂ ಹಾಂ ಹಾಂ. ಸರ್ ಇದು ಇದೇ ರೇಟ್ಗಳು ಇನ್ನೂ ಎಷ್ಟು ದಿನ ನಡೆಯುತ್ತೆ?
ಸರ್ ಈ ರೇಟುಗಳಿಗೆ ಇದೇ ಹಿಂಗೆ ನಡ್ತಾ ಇದೆ ಸರ್. ಇನ್ನೂ ಹತ್ತು ದಿವಸ ಅಷ್ಟೇ ಪಾರ್ಸಲ್ ಅವ್ರು ಹೋಗ್ಬಿಡ್ತಾರೆ ಸರ್. ಮತ್ತು ತಮಿಳ್ನಾಡವ್ರು ಬರ್ತಾರೆ.
ಹಾಂ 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 ಹಾಂ.
ಅಲ್ಲಿ ತಮಿಳ್ನಾಡು ಕಡೆ ಫುಲ್ ಮಳೆ ಬರ ಹೊಳಿತಾ ಇದು.
ಹ್ಞೂ ಹ್ಞೂ
ಅಲ್ಲಿ ನಾಳೆ ಮಳೆ ಬಂದ ಮೇಲೆ ಅಲ್ಲಿ ಟೊಮಾಟೊ ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಅವರು ಅಲ್ಲಿಂದ ಇಲ್ಲಿ ಬಂದುಬಿಡ್ತಾರೆ ಇಲ್ಲಿಂದ ಪಾರ್ಸಲ್ ಅವ್ರು ಹೋಗ್ಬಿಡ್ತಾರೆ. ಅವ್ರಿಗೆ ಅಲ್ಲಿ ಟೊಮಾಟೊ ಮತ್ತೆ ಸ್ಟಾರ್ಟ್ ಆಗುತ್ತೆ ಲೋಕಲು.
ಹ್ಞೂ ಹ್ಞೂ ಹ್ಞೂ.
ಇದೇ ರೇಂಜಲ್ಲಿ ಇರ್ತಾ ಇರ್ಬೋದು ಸರ್, ಜಾಸ್ತಿ ಏನೂ ಹೋಗಲ್ಲ, ಕಡಿಮೆ ಏನೂ ಆಗಲ್ಲ ಮ್ಯಾಕ್ಸಿಮಮ್.
ಸರ್ ದೀಪಾವಳಿ ಆದಮೇಲೆ ಟೊಮಾಟೊ ರೇಟ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಇಲ್ಲ ಸರ್, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ, ಸೇಮ್ ಇನ್ನೂರು ಟು ಮುನ್ನೂರು ಮುನ್ನೂರೈವತ್ತು ಇದೇ ಇದೇ ರೇಂಜಿಗೆ ಹೋಗ್ತಾ ಇದೆ ಸರ್.
ಇದೇ ರೇಂಜ್ ಹೋಗುತ್ತೆ.
ಹೌದು ಸರ್.
ಹಾಂ ಹಾಂ ಹಾಂ. ಸರ್ ತಮಿಳ್ನಾಡಲ್ಲಿ ಹೆಂಗಿದೆ ಸ್ಟೇಟಸ್ ಈಗ?
ಸರ್ ತಮಿಳ್ನಾಡಿನಲ್ಲಿ ಟೊಮಾಟೊ ಎಲ್ಲ ಹೋಗಿದೆ, ಒಟ್ಟಾಗಿದೆ ಸರ್. ಫೈವ್ ಡೇಸ್ಲಿಂದ ಕಂಟಿನ್ಯೂಸಾಗಿ ಮಳೆ ಬರ್ತಾಯಿದ್ದು, ಒಂದು ದಿವಸ ಕೂಡ ಮಳೆ ಇರಲ್ಲ, ಕನ್ ಕಂಟಿನ್ಯೂಸಾಗಿ ಬಂದ್ಕೊಂಡೇ ಇರ್ತಾಯಿದ್ದು.
ಹಾಂ ಹಾಂ ಹಾಂ.
ಟೊಮಾಟೊ ಎಲ್ಲ ಒಟ್ಟೋಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ನಾಳೆಯಿಂದ ಇಲ್ಲೇ ಬರ್ತಾರೆ, ಇನ್ನೊಂದು ಎರಡು ಮೂರು ದಿವಸ ಎಲ್ಲ ಇಲ್ಲಿ ಬಂದುಬಿಡ್ತಾರೆ.
ತಮಿಳ್ನಾಡು. ಹಾಂ ಹಾಂ
ಅಲ್ಲಿ ಬಂದರೆ ಎಲ್ಲ ಅಷ್ಟೇನು ರೇಟ್ ಹೋಗಲ್ಲ ಸರ್. ಇಲ್ಲಿ ಎಲ್ಲ ಆ ಕಾಲ ಹೋಗಿದೆ ಸರ್. ಕೊರೋನಾ ಮುಂದೆ ಸ್ವಲ್ಪ ಎಲ್ಲ ರೇಟ್ಗಳೆಲ್ಲ ಇರ್ತಾ ಇದು ನಡೀತಾ ಇದು ಕ್ವಾಲಿಟಿಗೋಸ್ಕರ ಬಂದಿದ್ದಾರೆ.
ಹಾಂ ಹಾಂ.
ಕೊರೋನಾ ಆದ್ರ ಮೇಲೆ ಯಾರು ಕ್ವಾಲಿಟಿ ಕೇಳಲ್ಲ, ನಮ್ಗೆ ಎಲ್ಲಿ ರೇಟ್ ಕಡಿಮೆ ಸಿಗ್ತಾ ಇದೆ ಅಲ್ಲಿ ಹೋಗ್ಕೊಂಡಿದ್ದೇನೆ, ಹಂಗೆ ಹಂಗೆ ಬರ್ತಾರೆ ಸರ್. ಒಂದು ದಿವಸ ಕೋಲಾರ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋಲಾರ ಅಂದ್ರೆ ಯಾವತ್ತೂ ಕ್ವಾಲಿಟಿಗೋಸ್ಕರನೇ ಬರ್ತಾರೆ.
ಹ್ಞೂ ಹ್ಞೂ
ಈಗೆಲ್ಲ ಒಂದು ಹತ್ತು ರೂಪಾಯಿ ಇಲ್ಲಿ ಕಡಿಮೆ ಸಿಗ್ತಾ ಇದೆ ಅಲ್ಲಿ ಹೋಗ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಕಲ್ಕಡ ಹೋಗ್ತಾರೆ, ಒಡ್ಡಲ್ಲಿ ಹೋಗ್ತಾರೆ, ಪಲಮನೇರು ಹೋಗ್ತಾರೆ, ಪುಂಗನೂರು ಹೋಗ್ತಾರೆ, ಹೊಸೂರು ಎಲ್ಲ ಅಲ್ಲಿ ನಡೀತಾ ಇದೆ ಅಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಏನು ಅಷ್ಟೇನು ಜಾಸ್ತಿ ಹೋಗಲ್ಲ ಸರ್, ನಾರ್ಮಲಾಗಿ ನಡೀತಾ ಇದೆ ಅಷ್ಟೇ.
ಸೊ ಇದೇ ರೇಟಲ್ಲಿ ಇರುತ್ತೆ ಹೆಚ್ಚು ಕಮ್ಮಿ?
ಇದೇ ರೇಟೇ ಹೆಚ್ಚು ಕಡಿಮೆ ಇರ್ತಾ ಇದೆ ಅಷ್ಟೇ ಸರ್. ಅಷ್ಟೇನು ಜಾಸ್ತಿ ಐನೂರು ರೂಪಾಯಿ ಆರುನೂರು ರೂಪಾಯಿ ಹೋಗೋಕ್ಕೆಲ್ಲ ಚಾನ್ಸಸ್ ಇಲ್ಲ ಸರ್. ಹಂಗೆ ಹೋದ್ರೂ ಒಂದು ಟ್ವೆಂಟಿ ಡೇಸ್ ಅಷ್ಟೇ ಸರ್.
ಹ್ಞೂ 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 ಹ್ಞೂ.
ಹತ್ತು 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 ದಿವಸದಿಂದ ಒಂದು ಇಪ್ಪತ್ತು ದಿವಸ ಒಳಗಡೆ ಹೋಗ್ತಾ ನಡೀತಾ ಇದೆ, ಅಷ್ಟೇನು ರೇಟ್ ಹೋಗಲ್ಲ, ಮತ್ತೆ ಡೌನ್ ಆಗುತ್ತೆ ಸರ್.
ಹಾಂ ಹಾಂ. ಸರ್ ನವಂಬರ್ ತಿಂಗಳಲ್ಲಿ ಟೊಮೊಟೊ ರೇಟ್ ಎಷ್ಟು ಹೋಗ್ಬೋದು ಒಂದು ಅಂದಾಜಾಗಿ?
ಸರ್ ನವಂಬರ್ ತಿಂಗಳಲ್ಲಿ ಗ್ಯಾರಂಟಿ ಒಂದು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ರೂಪಾಯಿ ಹೋಗ್ತಾ ಇದೆ ಅಷ್ಟೇ ಸರ್.
ಹಾಂ ಹಾಂ.
ಅಷ್ಟೇನು ಜಾಸ್ತಿ ಹೋಗ
ಸರ್ ಈಗ ಪ್ರೆಸೆಂಟು ನಿಮಗೆ ಲೋಕಲ್ ಕಾಯಿ ಬರ್ತಿದೆ ಅಥವಾ ಬೇರೆ ಕಡೆಯಿಂದ ಬರ್ತಿದೆ ಮಾಲು?
ಸರ್. ಇಲ್ಲಿ ಈಗ ಬರೋದೆಲ್ಲ ಆಚೆ ಕಡೆಯಿಂದ ಬರ್ತಾಯಿದೆ ಸರ್.
ಹಾಂ ಹಾಂ.
ಕೋಲಾರಲ್ಲಿ ಇಲ್ಲಿ ಸರೌಂಡಿನಲ್ಲಿ ಎಲ್ಲಿ ಟೊಮಾಟೋನೇ ಇರಲ್ಲ.
ಹ್ಞೂ ಹ್ಞೂ
ಒಂದು ಇನ್ನೂರು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಆಚೆ ಕಡೆಯಿಂದ ಟೊಮಾಟೊ ಬರ್ತಾಯಿದೆ ಸರ್ ಎಲ್ಲ.
ಹ್ಞೂ ಹ್ಞೂ
ಇಲ್ಲಿ ಲೋಕಲ್ ಟೊಮಾಟೊಗಳೆಲ್ಲ ಇಲ್ಲ, ಕಾಯಿಗಳು ಬೆಲೆ ಇಲ್ಲ, ಅಷ್ಟೇನೋ ಖುಷಿ ಇಲ್ಲ ರೈತರಿಗೂ. ಬಂಡವಾಳ ಮಾಡಿ ಅವರು ಒಂದು ಒಂದು ಟೈಮ್ ರೇಟ್ ಸಿಗ್ತಾ ಇದೆ, ಒಂದು ಟೈಮ್ ರೇಟ್ ಸಿಕ್ಕಲ್ಲ, ಅವ್ರಿಗೆ ಸುಸ್ತಾಯಿತು ಪಾಪ.
ಹ್ಞೂ ಹ್ಞೂ
ಅವರು ಏನು ಮಾಡೋಕ್ಕಾಗಲ್ಲ, ಎಷ್ಟು ಸ ಅದರಲ್ಲಿ ಬಂಡವಾಳ ಮಾಡಬೇಕಾಯ್ತು ಅವರು.
ಹ್ಞೂ ಹ್ಞೂ
ಅವ್ರಿಗೆ ಏನೋ ಜೀವನ ಮಾಡಬೇಕಲ್ಲ, ಇದರಲ್ಲಿ ಮಾಡಿ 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 ಸುಸ್ತಾಗಿಬಿಟ್ಟಿದ್ದಾರೆ. ಮೂರು ವರ್ಷದಿಂದ ಆ ರೈತರಿಗೆ ಏನು ಅಷ್ಟೇನೋ ಲಾಭ ಇಲ್ಲ, ನಾರ್ಮಲಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ. ಅಂದರೆ ಇವತ್ತು ಟಾಪು ಮುನ್ನೂರೈವತ್ತು ಸರ್?
ಇವತ್ತು ಟಾಪು ಮುನ್ನೂರ ಎಪ್ಪತ್ತು ರೂಪಾಯಿ ಹೋಗಿದೆ ಸರ್. ಯಾವುದೋ ಒಂದು ಐಟಮ್ ಹೋಗಿದೆ ಅಷ್ಟೇ, ಮಾಮೂಲಿ ಇನ್ನೂರ ಐವತ್ತರಿಂದ ಮುನ್ನೂರವರೆ ಹೋಗಿದೆ ಸರ್.
ಹಾಂ ಹಾಂ. ಹ್ಞೂ ಹ್ಞೂ.